ಮತಿಗುಣವಿಭವಾನುರೂಪ ತಸ್ತ್ವಯಿ ವರದಾಗಮದೃಷ್ಟಿರೂಪತಃ ಗುಣಕೃಶಮಪಿ ಕಿಂಚನೋದಿತಂ ಮಮ ಭವತಾದ್ದುರಿತಾಸನೋದಿತಂ.
ವರದ ಎಲೈ ವರವನ್ನು ಕೊಡುವವನೇ, ಮತಿಗುಣ ವಿಭವಾನುರೂಪತಃ ಮತಿ ಬುದ್ಧಿಯ, ಗುಣ ಗುಣದ, ವಿಭವ ಸಂಪತ್ತಿನ, ಅನುರೂಪತಃ ಅನುಸಾರವಾಗಿ, ಆಗಮದೃಷ್ಟಿ ರೂಪತಃ ಆಗಮ ದೃಷ್ಟಿ ಪರಿಜ್ಞಾನದ, ರೂಪತಃ ರೂಪದಿಂದ, ಗುಣಕೃಶಮಪಿ ಗುಣವನ್ನು ಸ್ವಲ್ಪವಾಗಿ ವರ್ಣಿಸುವಂತಾದ್ದಾದರೂ, ತ್ವಯಿ ನಿನ್ನಲ್ಲಿ, ಉದಿತಂ ಹೇಳಲ್ಪಟ್ಟ, ಕಿಂಚನ ಸ್ವಲ್ಪವಾದ ಮಾತು, ಮಮ ನನ್ನ, ದುರಿತಾಸನೋದಿತಂ ದುರಿತ ಪಾಪಗಳ, ಆಸನ ನಿರಸನದಲ್ಲಿ, ಉದಿತಂ ಉದ್ಯುಕ್ತವು, ಭವತಾತ್ ಆಗಲಿ. ಅಂದರೆ ತಾತ್ಪರ್ಯ ರೂಪದಲ್ಲಿ ಇಷ್ಟಾರ್ಥದಾಯಕರವಾದ ಅರಜಿನೇಶ್ವರರೇ, ನನ್ನ ಮಂದ ಬುದ್ಧಿಗನುಗುಣವಾಗಿ ಪರಮಾಗಮದಲ್ಲಿ ನಿರೂಪಿಸಲ್ಪಟ್ಟಂತೆ ತಮ್ಮ ಗುಣಗಳು ತಮ್ಮಲ್ಲಿ ಮಾತ್ರ ಸ್ವಲ್ಪ ಮಾತ್ರ ನನ್ನಿಂದ ವರ್ಣಿಸಲ್ಪಟ್ಟವು. ಅಂತಹ ಈ ಅಲ್ಪಸ್ತವನವು ನನ್ನ ಪಾಪಕರ್ಮಗಳನ್ನು ನಾಶ ಮಾಡುವುದಕ್ಕೆ ಸಮರ್ಥವಾಗಲಿ ಎಂಬ ಭಾವವು.